ರಾಮಲಿಂಗಾರೆಡ್ಡಿ ಜಾಲೆ ಜಾಲೆ.
ಬದ್ಧತೆ ಇಲ್ಲದಿರುವ ಕಾಂಗ್ರೆಸ್ ಸರ್ಕಾರಕ್ಕೆ ಹೇಳಿ ಧಿಕ್ಕಾರ. ಒಂದಾಗಿ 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 ಒಂದಾಗಿ.
ಎತ್ತಿನ ಬಂಡಿ ಗ್ಯಾರಂಟಿ, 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 ಎತ್ತಿನ ಬಂಡಿ ಗ್ಯಾರಂಟಿ. ಸರ್ಕಾರ ಜಾಲಿ ಜಾಲಿ, ಸರ್ಕಾರ ಜಾಲಿ ಜಾಲಿ, ಸರ್ಕಾರ ಜಾಲಿ ಜಾಲಿ. ಕಾಂಗ್ರೆಸ್ ಸರ್ಕಾರಕ್ಕೆ ಹೇಳಿ ಧಿಕ್ಕಾರ. ಸಾರಿಗೆ ಬೆಲೆ ಏರಿಸಿದ ಕಾಂಗ್ರೆಸ್ ಸರ್ಕಾರಕ್ಕೆ ಹೇಳಿ ಧಿಕ್ಕಾರ. ಬೆಲೆ ಏರಿಕೆ ಮಾಡಿರುವ ಕಾಂಗ್ರೆಸ್ ಸರ್ಕಾರದ ವಿರುದ್ಧ ಹೇಳಿ ಧಿಕ್ಕಾರ. ಕಾಂಗ್ರೆಸ್ಗೆ ಹೇಳಿ ಧಿಕ್ಕಾರ. ಜನಸಾಮಾನ್ಯನಿಗೆ ಬರೆ ಎಳೆಯುತ್ತಿರುವ ಸಿದ್ದರಾಮಯ್ಯ ಸರ್ಕಾರಕ್ಕೆ ಹೇಳಿ ಧಿಕ್ಕಾರ.
ಸರ್, ರೈಟ್ ಕೈ ಎತ್ತಿ ಸರ್.
Failure, failures.
ಇವತ್ತು ನಾವು ಫ್ರೀಡಂ ಪಾರ್ಕಲ್ಲಿ ಹೋರಾಟ ಮಾಡ್ತಾ ಇದ್ದೀವಿ. ಯಾಕೆ ಅಂತಂದರೆ ಕಾಂಗ್ರೆಸ್ ಅವರ ಎತ್ತಿನ ಬಂಡಿ ಗ್ಯಾರಂಟಿ ವಿರುದ್ಧ. ಏನಪ್ಪ ಇದು ಎತ್ತಿನ ಬಂಡಿ ಗ್ಯಾರಂಟಿ ಅಂತಿದ್ದೀರಾ? ಹದಿನೈದು ಪರ್ಸೆಂಟ್ ಜಾಸ್ತಿ ಮಾಡಿದ್ದಾರೆ ಬಿ ಎಮ್ ಟಿ ಸಿ ಮತ್ತು K S R T C bus ದರಗಳನ್ನ. ಖಂಡಿತವಾಗ್ಲೂ ಇದು ಬೇಕಾಗಿರಲಿಲ್ಲ. ಇದು ಏನು ಅಂತಂದರೆ ಒಂದು ಕೈಯಿಂದ ಕೊಡ್ತಿದ್ದಾರೆ ಭಾಗ್ಯಗಳು ಅಂತ, ಇನ್ನೊಂದು ಕೈಯಿಂದ ಕಿತ್ಕೊತಾ ಇದ್ದಾರೆ. ಇದನ್ನ ಮಾಡಬೇಡಿ. ಮೊದ್ಲಿಗೇನಂತಂದರೆ ಭ್ರಷ್ಟಾಚಾರನ ಕಿತ್ತೋಗಿರಿ. ಎಲ್ಲೆಲ್ಲಿ ಸೋರಿಕೆ ಆಗ್ತಾ ಇದೆ ಅದನ್ನು ಮೊದಲು ನೀವು ತಡೆಗಟ್ಟಿ. ಇದೆಲ್ಲ ಮಾಡೋದ್ರಿಂದ ಏನಾಗುತ್ತೆ ಅಂತಂದರೆ ಜನರ ಜೀವನ ಒಂದು ಸ್ವಲ್ಪ ಹಸನಾಗಿರ್ತದೆ ಸ್ವಾಮಿ. ಜನರ ಜೀವನನ ಹೊರೆ ಮಾಡಬೇಡಿ, ವರ ಮಾಡಿ. ಯಾಕೆಂದರೆ ಇನ್ನೇ ಸ್ವಲ್ಪ ದಿನಗಳಲ್ಲೇ ನೀರಿನ ದರ ಜಾಸ್ತಿ ಮಾಡಬೇಕು ಅಂತಿದ್ದೀರಿ, ಹಾಲಿನ ದರ ಜಾಸ್ತಿ, ಈ ಥರ ಮಾಡಿ ಬರೆ ಎಳೆಯೋದೆಲ್ಲ ಚರ್ಮ ಸುಲಿಬೇಕು ಅಂದ್ಕೊಂಡಿದ್ದೀರಾ ಹೇಗೆ?
ನಮ್ಮ ಸರ್ಕಾರ ತಗೊಳ್ಳಿ, ದೆಹಲಿನಲ್ಲಿ ಕಳೆದ ಹತ್ತು ವರ್ಷದಿಂದ ಇದೇ ಥರ ಯೋಜನೆಗಳನ್ನ ಕೊಡ್ತಿದ್ದಾರೆ. ಆದರೆ ಇದುವರೆಗೂ ಒಂದೇ ಒಂದು ಸಲ ಬೆಲೆ ಏರಿಕೆ ಮಾಡಿಲ್ಲ. ಯಾಕೆ ಅಂತಂದರೆ ಬದ್ಧತೆ ಇದೆ. ಇದಕ್ಕೆ ಉದಾಹರಣೆ ಏನು ಅಂತಂದರೆ ಮೂವತ್ತು ಸಾವಿರ ಇದ್ದಂಥ ನಮ್ಮ ಬಡ್ಜೆಟ್ ಅರವತ್ತೇಳು ಸಾವಿರ ಆಗಿದೆ. ಸೊ ಹಾಗಾಗಿ ಬದ್ಧತೆ ಇಟ್ಕೊಳ್ಳಿ, ಭ್ರಷ್ಟಾಚಾರನ ನಿರ್ಮೂಲ ಮಾಡಿ, ಸೋರಿಕೆಯನ್ನು ನೀವು ತಡೆಗಟ್ಟಿ. ಖಂಡಿತವಾಗ್ಲೂ ಬೆಲೆ ಏರಿಕೆ ಅವಶ್ಯಕತೆ ಬರೋದಿಲ್ಲ. ಜನರ ಜೀವನ ಜೊತೆ ಆಟ ಆಡಬೇಡಿ. ನಮಸ್ಕಾರ.
ಜಾಲೆ.
ನಮ್ಮ ಕಾರ್ಯಕ್ರಮಗಳನ್ನ ನೀವು ನೋಡ್ತಾ ಇದ್ರೆ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದ ಬೆಲ್ ಐಕನ್ ಒತ್ತಿ ನಮ್ಮನ್ನ ಬೆಂಬಲಿಸಿ. ಹಾಗೆ ನಮ್ಮ ಕಾರ್ಯಕ್ರಮಗಳನ್ನ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಅದನ್ನ ಬೇರೆಯವರಿಗೂ ವಾಟ್ಸ್ಆಪ್ ಮೂಲಕ ಶೇರ್ ಮಾಡಿ. ನೀವು ಹೀಗೆ ಮಾಡಿದಾಗ ನಮ್ಮ ಚಾನೆಲ್ ಇನ್ನಷ್ಟು ಮತ್ತಷ್ಟು ಜನರಿಗೆ ತಲುಪಲು ನೀವು ನಮ್ಮೊಂದಿಗೆ ಸಹಕರಿಸಿದ ಹಾಗಾಗುತ್ತೆ. ಇದು ನೀವು ಯಾವುದೇ ಖರ್ಚಿಲ್ಲದೆ ಕೆಲವೇ ಸೆಕೆಂಡುಗಳಲ್ಲಿ ನೀಡಬಹುದಾದ ಸಹಕಾರ. ಧನ್ಯವಾದಗಳು.